ನನ್ನ ಸಹೋದರರು ತಮ್ಮ ಆಸೆ ಆಕಾಂಕ್ಷೆಗಳೆಲ್ಲವನ್ನೂ ನನ್ನಲ್ಲಿ ತುಂಬಿ ಉಳಿಸಿದ್ದು ಈ ಕುರುಚಕ್ರವರ್ತಿಯ ನೆರಳಲ್ಲಿ ವೈಭವದ ದಿನಗಳನ್ನು ನೋಡಲಿಕ್ಕಾಗಿಯೇ ನನ್ನ ಸಹೋದರರ ಆತ್ಮಗಳಿಗೆ ತೃಪ್ತಿ ಸಿಗುವುದು ಯಾವಾಗ ಅವರ ಆತ್ಮಗಳು ಪ್ರೇತಗಳಾಗಿಯೇ ಇನ್ನೆಷ್ಟು ದಿನಗಳೆಯಬೇಕು ಅವರೆಲ್ಲರ ನಿಟ್ಟುಸಿರಿನ ತಾಪ ಶಾಪವಾಗಿ ನನಗೆ ತಟ್ಟುವ ಮುನ್ನ ನಾನು ಎಚ್ಚರನಾಗಬೇಕು ಜಾಗೃತನಾಗಬೇಕು ಕಾರ್ಯೋನ್ಮುಖನಾಗಬೇಕು ಹೌದು ನನ್ನ ಸಹೋದರರ ಆತ್ಮಗಳಿಗೆ ಚರಶಾಂತಿ ದೊರಕಬೇಕಾದರೆ ಅವರ ಆತ್ಮಗಳಿಗೆ ಮುಕ್ತಿ ದೊರಕಬೇಕಾದರೆ ಕುರುವಂಶ ನಾಶವ ಅಂದು ನೀನು ನಿನ್ನ ಹತಭಾಗ್ಯ ಸಹೋದರರ ಸಮ್ಮುಖದಲ್ಲಿ ಕುರುವಂಶವನ್ನು ನಾಶ ಮಾಡುತ್ತೇನೆ ಎಂದು ನೀನು ಮಾಡಿದ ಪ್ರತಿಜ್ಞೆ ಏನಾಯಿತು ಶಬದ ಶಬದಾಯ ಈ ಸೌಬಲ ರಾಜ ಶಕುನಿಯ ಆಶ್ವಾಸನಗಳನ್ನೇ ಅಲ್ಲಗಳೆಯುತ್ತಿರುವ ಅಧಮ ಮರುಳುಗಳೇ ಸದ್ದು ಏಕೆ ಏಕೆ ಈ ಕುಕ್ಷಿ ಬಗೆವ ಕು ಕಂಠನ ಕರ್ಕಶಕ್ಕೆ ಏಕೆ ಏನೇ ಪ್ರಳಯೋ ನಿಜ್ವಲೆಯನ್ನೇ ಪ್ರಚೋದನೆ ಕೈಯುತ್ತಿರುವ ಪ್ರಚಂಡ ಭಾರುತದ ತಾಳ್ವ ಅಖಂಡ ಭರತ ಖಂಡಕ್ಕೆ ಕುಹಗ ಕುತ್ಸುಕತೆಯ ಪ್ರವೀಣ ಮಾತ್ಸರ್ಯದ ಮಹಾ ನಿಪುಣ ಈ ರಾಜ ಚಕುರಿಯ ಪ್ರತಿಜ್ಞೆಯನ್ನೇ ಪ್ರಶ್ನಿಸುತ್ತಿರುವ ಅಧಮ ಮರುಳುಗಳೇ ಸದ್ದು ಓ ನನ್ನ ಗಾಂಧಾರ ವಂಶ ಕ್ಷಯಕ್ಕೆ ಕಾರಣಕರ್ತನಾದ ಕುರುಕುಲ ಕೊಲ್ಲಿ ಅಂದು ನೀನು ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ನನ್ನ ಜನ್ಮದಾತರೊಳನೆ ನನ್ನನ್ನು ಆ ನಿನ್ನ ನಗ್ನ ಕತ್ತಲೆ ಕಾರಾಗೃಹದಲ್ಲಿ ಬಂಧಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ಅಬ್ಬಾ ನನ್ನ ಮೈ ರೋಮಾಂಚನವಾಗುವುದು ಗುಂಡಿಗೆಯೂ ಪಟಪಡನೆ ಸೆಳೆಯುತ್ತಿರುವುದು ಕೈ ಕಾಲುಗಳು ಕಂಪಿಸುತ್ತಿರುವುದು ಕೋಟಿ ಕಟಾರಿಗಳು ಬಂದು ನನ್ನ ಒಡಲನ್ನು ನಾಟಿದಂತಾಗುತ್ತಿರುವುದು ನನ್ನನ್ನು ಹೊತ್ತು ನಿಂತಿರುವ ಈ ಭೂದೇವಿಯು ಸಹ ನೆಲ್ಲೊಡಲ ರಕ್ತವನ್ನು ಕುಡಿಯಲು ನಿಂತಿರುವಳು ನನ್ನ ಶರೀರವೆಲ್ಲ ಸೇಡಿನ ದಾವಾಗ್ನೆಯಿಂದ ಧಗ ಧಗನೆ ದಯಿಸುತ್ತಿರುವುದು ಅಂದು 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 ನೀನು ನೀಡುತ್ತಿದ್ದ ಹಿಡಿಯನ್ನ ಒಳಲೆ ನೀರನ್ನು ನನ್ನ ಹತಭಾಗ್ಯ ಸಹೋದರರು ಒಪ್ಪಿಸಿ ನನ್ನ ಶ್ವಾಸದಲ್ಲಿ ಉಸಿರು ಬತ್ತದಂತೆ ಮಾಡಿ ನಿನ್ನನ್ನು ಶಪಿಸುತ್ತ ಆ ಘೋರ ಹಿಂಸೆಯ ಪ್ರತಿರೋಧದ ಭಾರವನ್ನು ನನಗೆ ವಹಿಸುತ್ತ ಹಸಿವು ನೀರಡಿಕೆಗಳಿಂದ ಬಳಲುತ್ತಾ ನರಕ ನನ್ನ ಕಣ್ಣೆದುರಿನಲ್ಲಿಯೇ ಅವರೆಲ್ಲರೂ ಒಬ್ಬೊಬ್ಬರಾಗಿಯೇ ಮೃತಪಟ್ಟರು ಸುಯೋಧನ ಒಬ್ಬೊಬ್ಬರಾಗಿ ಮೃತಪಟ್ಟರು ಅಣ್ಣ ಹಸಿವುದಾಗ ತಾಲೆವು ಅಣ್ಣ ನನ್ನ ಹತ ಭಾಗ್ಯ ಸಹೋದರರೇ ಒಳಬೇಡಿರಿ ಆ ದುರಂತ ದಾರುಣ ಚಿತ್ರವನ್ನು ನನ್ನ ಸ್ಮೃತಿ ಪಡಲದಿಂದಳಿಯದೆ ನಿರಂತರವೂ ನೊಂದು ಬೆಂದು ತನ್ನ ನಿಶಿಕ ಚಂಚಿನಿಂದ ಕುಕ್ಕಿ ಚುಚ್ಚಿ ಎಚ್ಚರಿಸುತ್ತಿರುವ ಈ ನನ್ನ ಶರೀರವನ್ನು ಛದ್ರ ಛದ್ರವಾಗಿ ತುಂಡರಿಸಿ ನೋಡಿದರು ದ್ವೇಷಕ್ಕೆ ದ್ವೇಷ ಈರ್ಷ್ಯರ್ಷ್ಯೆ ವೈರಕ್ಕೆ ವೈರ ತಂತ್ರಕ್ಕೆ ಪ್ರತಿ ತಂತ್ರ ರಕ್ತಕ್ಕೆ ರಕ್ತ ಸೇಡಿಗೆ ಸೇಡು ಪ್ರತೀಕಾರಕ್ಕೆ ಪ್ರತೀಕಾರ ಎಂಬಿ ಮಾತ್ಸರ್ಯದ ವಾಕ್ಯಗಳ ಹೊರತಾಗಿ ಬೇರೆ ಏನನ್ನು ಆಲಿಸಲು ಅಸಾಧ್ಯ ಸುಯೋಧನಾ ಬೇರೆ ಏನನ್ನು ಆಲಿಸಲು ಅಸಾಧ್ಯ